ಯಲಹಂಕದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ನಾಡಹಬ್ಬ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮಾರಂಭದಲ್ಲಿ ಕಂಡುಬಂದ ದೃಶ್ಯಗಳಿವು. ವಿದ್ಯಾರ್ಥಿಗಳು ಸ್ವತಃ ತಾವೇ ತಯಾರಿಸಿದ್ದ ಆಹಾರ ಖಾದ್ಯಗಳು, ಚಾಟ್ಸ್ ಹಾಗೂ ತಿಂಡಿ ತಿನಿಸುಗಳನ್ನು ಮಾರಾಟ ಮಾಡಿ ಖುಷಿಪಟ್ಟರು ಮತ್ತು ದೇಸಿ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅನುವಾದಕರು, ವಿಮರ್ಶಕರು ಡಾಕ್ಟರ್ ಎಂಎಸ್ ಆಶಾದೇವಿರವರು, ಕನ್ನಡ ಕೇವಲ ಒಂದು ಭಾಷೆಯಾಗಿರದೆ ಜೀವನ ಕ್ರಮವಾಗಿದ್ದು ಇಡೀ ಬದುಕನ್ನು ಆವರಿಸಿದೆ. ಇದರ ಜೊತೆಯಲ್ಲಿ ಹನ್ನೆರಡನೇ ಶತಮಾನದಿಂದ ಇಲ್ಲಿಯವರೆಗೂ ಸುದೀರ್ಘವಾಗಿ ಪ್ರಯಾಣ ನಡೆಸುತ್ತಾ ಬಂದಿದ್ದರೂ ಸಹ ದೇಶದಲ್ಲಿ ಇಂದಿಗೂ ಮಹಿಳೆಯರ ಮೇಲೆ ನಿರಂತರವಾಗಿ ಅತ್ಯಾಚಾರಗಳು, ದಲಿತರ ಮೇಲೆ ದೌರ್ಜನ್ಯಗಳು ನಡೆಯುತ್ತಿವೆ ಎಂದು ವಿಷಾದಿಸಿದರು. ಶಿಕ್ಷಣ ತಜ್ಞ ಡಾಕ್ಟರ್ ಉಡುಪಿ ಕೃಷ್ಣರವರು ಮಾತನಾಡಿ, ಮಹಾತ್ಮ ಗಾಂಧೀಜಿಯವರು ಪ್ರತಿಪಾದಿಸಿದ ಸತ್ಯ ಮತ್ತು ಅಹಿಂಸೆ ಭಾರತದ ಸಂಸ್ಕೃತಿ ಮತ್ತು ಪರಂಪರೆಯ ಅವಿಭಾಜ್ಯ ಅಂಗಗಳಾಗಿದ್ದು, ಇತರೆ ಭಾಷಿಕರಿಗೆ ಪ್ರೀತಿಯಿಂದ ಕನ್ನಡ ಕಲಿಸಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ಎಸ್ ಎನ್ ವೆಂಕಟೇಶ್ ರವರು, ಆಡಳಿತ ಮಂಡಳಿ ಸದಸ್ಯರಾದ doctor Godamani, professor Gopalakrishna, professor Shivakumar, ಪ್ರಾಧ್ಯಾಪಕರಾದ doctor M L Ashok, doctor D C Geetha, B P Pavitrakumari, ವಿದ್ಯಾರ್ಥಿ ಸಂಘ ಡಿಎನ್ ಗಗನ್, ಧಾತ್ರಿ ಎಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಅದು ಗಂಡು ಹೆಣ್ಣಿನ ನಡುವಿನ ಅಸಮಾನ ಸಂಬಂಧ ಇದ್ದಿರ್ಬೋದು, ಜಾತಿ ವ್ಯವಸ್ಥೆ ಇರ್ಬೋದು, ವರ್ಗ ವ್ಯವಸ್ಥೆ ಇರ್ಬೋದು, ಬೇಕಾದಿರಲಿ. ಆದರೆ ನನ್ನ ವಿವೇಕ ಏನು ಹೇಳುತ್ತೋ ಅದನ್ನೇ ನಾನು ಪಾಲಿಸಬೇಕು ಅಲ್ವಾ? ಒಂದೇ ನೆಲದ ಮೇಲೆ ನಾವು ಹೊಲಗೇರಿಯನ್ನು ಕಟ್ತೀವಿ, ಅಲ್ಲೇ ಶೌಚಾಲಯ ಇರುತ್ತೆ, ಅಲ್ಲೇ ದೇವಾಲಯ ಇರುತ್ತೆ ಅಲ್ವಾ? ಅದರಿಂದ ನೆಲಕ್ಕೆ ಅಸಮಾನತೆ ಅನ್ನೋದಿಲ್ವಲ್ಲ. ನೆಲ ಎಲ್ರಿಗೂ ಸಮಾನವಾದ ಅವಕಾಶವನ್ನು ಕೊಟ್ಟಿದೆ. ಹಾಗಿರುವಾಗ ಆ ಸಮಾನತೆಯನ್ನು ನಮ್ಮ ಬದುಕಿನಲ್ಲಿ ನಾವು ತಂದ್ಕೋಬೇಕಲ್ಲ ಅಲ್ವಾ? ಮೊಲೆ ಮುಡಿ ಬಂದುದೇ ಹೆಣ್ಣೆಂದು ಪ್ರಮಾಣಿಸಲಿಲ್ಲ, ಗಡ್ಡ ಮೀಸೆ ಬಂದುದೇ ಗಂಡೆಂದು ಪ್ರಮಾಣಿಸಲಿಲ್ಲ. ಇದು ಜಗದ ಹಾಹೆ ಬಲ್ಲವರ ನೀತಿಯಲ್ಲ. ಗಂಡು ಹೆಣ್ಣು ಎರಡೇ ಜಾತಿ ಇರೋದು ಲೋಕದಲ್ಲಿ. ಅದರಲ್ಲಿ ಒಂದು ಶ್ರೇಣೀಕರಣ ಮಾಡಿಕೊಂಡು ಗಂಡು ಮೇಲೆ ಹೆಣ್ಣು ಕೆಳಗೆ ಅಂತ ನೀವು ಮಾಡೋದಿದೆಯಲ್ಲ, ಅದು ಬಲ್ಲವರ ನೀತಿಯಲ್ಲ. ಅದು ಬುದ್ಧಿ ಭಾಷೆ ಇರೋರು, ವಿವೇಕ ಇರೋರು, ಪ್ರಬುದ್ಧತೆ ಇರೋರು, ಅಂತಃಕರಣ ಇರೋರು ಇದನ್ನು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಇದು ಜಗದ ಹಾಹೆ, ಇದೊಂದು ಕಣ್ಕಟ್ಟು, it's a myth, it's a construct, ಅದೊಂದು ರಚನೆ, ಅದನ್ನು ನಾವು ಒಪ್ಪಬೇಕಾಗಿಲ್ಲ.
ಅಲ್ವಾ? ಇಷ್ಟು ಹನ್ನೆರಡನೇ ಶತಮಾನದಿಂದ ಇಲ್ಲಿ ತನಕ ಇಷ್ಟು ಸುದೀರ್ಘವಾದ ಪ್ರಯಾಣ ನಾವು ನಡೆಸಿದ್ದೀವಿ. ಆದರೆ ಈಗಲೂ ನಾವು ಹೆಣ್ಮಕ್ಳನ್ನು ಹೇಗೆ ಹೇಗೆ ನಡ್ಸ್ಕೋತಾರೆ ಅನ್ನೋದನ್ನು ನೋಡ್ತಾನೆ ಬಂದಿದ್ದೀವಿ. ಈಗಲೂ ಈ ದೇಶದಲ್ಲಿ ಅರ್ಧ ಗಂಟೆಗೊಂದು ಅತ್ಯಾಚಾರ ಆಗ್ತಾನೇ ಇದೆ. ಈಗಲೂ ಈ ದೇಶದಲ್ಲಿ ದಲಿತರನ್ನು ಅವರ ಮನೆಯ ಫ್ರಿಜ್ನಲ್ಲಿರುವ ಮಾಂಸ ಯಾವುದು ಅಂತ ಪರಿಶೀಲನೆ ಮಾಡುವ ಗೋಜಿಗೂ ಹೋಗದೆ, ಪರಿಶೀಲನೆ ಮಾಡುವ ಹಕ್ಕೇ ಇಲ್ಲ, ಅದು ಬೇರೆಯ ವಿಷಯ, ಅದು ಬೇರೆಯ ವಿಷಯ. ಆದರೆ ಆ ದಲಿತರನ್ನು ಕೊಲ್ತೀವಲ್ಲ ನಾವು, ಆ ದಲಿತ ಹೆಣ್ಮಗಳನ್ನು ಅವಳೊಂದು ಉಳ್ಳವರ ಮೇಲ್ಜಾತಿಯವರ ಬಾವಿಯ ನೀರನ್ನು ತಗೊಂಡ್ಲು ಅನ್ನೋ ಕಾರಣಕ್ಕೆ ಆ ಹೆಣ್ಮಗಳನ್ನು ಬೆತ್ತಲೆ ಮಾಡುವಂಥ ವ್ಯವಸ್ಥೆಯಲ್ಲಿ ಈಗಲೂ ನಾವು ಬದುಕ್ತಾ ಇದ್ದೀವಿ. ಬಿಹಾರದಲ್ಲಿ ನಡೀತಲ್ವ ಇಂಥ ಘಟನೆ. ಹೀಗಿದ್ದಾಗ ನಾವು ಕನ್ನಡದವರ ಹೊಣೆಗಾರಿಕೆ ತುಂಬ ದೊಡ್ಡದು ಅಂತ ಅನಿಸುತ್ತೆ ನನಗೆ. ಆ ದೊಡ್ಡದು ಯಾವುದು ಅಂದರೆ, ಹೀಗೆ ಅಸಹಿಷ್ಣುತೆಯ ಬೆಂಕಿಯಲ್ಲಿ ಬೆಂದು ಹೋಗ್ತಾ ಇರುವ ಭಾರತವನ್ನು ಅದರಿಂದ ಪಾರು ಮಾಡಬಲ್ಲಂಥ ನೀರಿನ ಶಕ್ತಿ ಇದ್ದರೆ, ಆ ಜೀವಾಮೃತದ ಶಕ್ತಿ ಇದ್ದರೆ ಅದು ಕನ್ನಡ ಸಂಸ್ಕೃತಿಗೆ. ಅದರಿಂದ ಅದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂತ ಅನಿಸುತ್ತೆ. ಎಸ್, ನೀವು ತುಂಬ ಅದ್ಭುತವಾದ ಎಲ್ಲ ಹೇಳಿಕೆಗಳನ್ನು ಇಲ್ಲಿ ಹಾಕಿದ್ದೀರ. ಒಂದೊಂದನ್ನು ನೋಡಿದ್ರು ಒಂದೊಂದ್ರ ಮೇಲೂ ನಾವು ಒಂದೊಂದು ಗಂಟೆ ಚರ್ಚೆ ಮಾಡ್ಬೋದು, ಅದೆಲ್ಲ ಖರೇನೆ. ಆದರೆ ಇವತ್ತಿನ ತುರ್ತು ಯಾವುದು ಅಂತಂದರೆ ಈ ದೇಶವನ್ನು ಅಂತ ಎಲ್ಲ.
ದೊಡ್ಡ ನೋವಿನ ಸಂಗತಿ. ಸ್ನೇಹ ಅದರಿಂದ ಆಶಾದೇವಿ ಮೇಡಮ್ ಅವರು ಹೇಳಿದಾಗೆ ಈ ಕನ್ನಡದ ವಿವೇಕ ಇದೆಯಲ್ಲ, ಆ ಆ ಜಾಡನ್ನು ಹಿಡಿಬೇಕು, ಆ ಎಳೆಯನ್ನು ಹಿಡ್ಕೊಂಡು ನಾವು ಬದುಕನ್ನು ರೂಪಿಸಿಕೊಳ್ಬೇಕು. ನೋಡಿ, ಒಳ್ಳೆಯ ಮಾತನ್ನು ಹೇಳಿದರು. ಸಹಿಷ್ಣುತೆ ಅನ್ನುವಂಥದ್ದು ಕನ್ನಡದ ದೊಡ್ಡ ಶಕ್ತಿ. ಇವತ್ತೇನಾಗಿದೆ ಅಂತಂದರೆ, ನಾನು ಹೇಳುವ ವಿಚಾರ ನಿನಗೆ ಒಪ್ಪಿಗೆ ಆಗದೇ ಇದ್ದರೆ ನೀನು ನನ್ನ ವೈರಿ ಅನ್ನುವ ಮಟ್ಟಕ್ಕೆ ನಾವು ಬಂದು ನಿಂತ್ಬಿಟ್ಟು, ನಾನು ಹೇಳಿದ್ದನ್ನು ಒಪ್ಪಬೇಕು, ಒಪ್ಪದೇ ಹೋದರೆ ನೀನು ನನ್ನ ವೈರಿ ಅನ್ನುವ ಮಟ್ಟಕ್ಕೆ ಬಂದರೆ ಇಲ್ಲಿ ಅಲ್ಲಿಗೆ ಅಲ್ಲಿಗೆ ಇದೊಂದು ನಮ್ಮ ಸಂಸ್ಕೃತಿಯ ನಾಶ ಅಲ್ಲ, ಇಡೀ ನಮ್ಮ ನಮ್ಮ ಒಂದು ಸಿವಿಲೈಸೇಷನ್ನ ಒಂದು ದೊಡ್ಡ ಒಂದು ನಾಶದ ಒಂದು ಹಂತಕ್ಕೆ ನಾವು ತಲುಪ್ತಾ ಇದ್ದೇವೇನೋ ಅನ್ನೋ ಅನ್ನುವಂಥ ರೀತಿಯಲ್ಲಿ ಇದ್ದೇವೆ ಅನ್ನುವಂಥದ್ದು. ಹಾಗಾಗಿ ಅವ್ರು ಇನ್ನೊಂದು ಒಳ್ಳೆಯ ಮಾತನ್ನು ಹೇಳಿದರು, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು. ಮಹಾತ್ಮ ಗಾಂಧಿಯವರ ವಿಚಾರ ಕೂಡ ಅದೇ ಆಗಿತ್ತು. ಒಂದು ಅಹಿಂಸಾತ್ಮಕ ಸಮಾಜ, ಇನ್ನೊಂದು ಒಂದು ಸಾಮುದಾಯಿಕ ಸಮಾಜ, ಈ ಎರಡರ ಕಲ್ಪನೆಯನ್ನು ಗಾಂಧಿಯವರು ಕೊಟ್ಟರು. ಅದನ್ನೇ ಅದ್ಭುತವಾಗಿ ಎರಡು ನಾಲ್ಕು ಪದಗಳಲ್ಲಿ ನಮ್ಮ ಕುವೆಂಪು ಅವರು ನಮ್ಮ ನಾಡಗೀತೆಯಲ್ಲಿ ಜೋಡಿಸಿದರು, ಸರ್ವ ಜನಾಂಗದ ಶಾಂತಿಯ ತೋಟ. ಮಕ್ಕಳೇ, ನೀವು ಇದನ್ನು, ಈ ಕಲ್ಪನೆಯನ್ನು ನಿಮ್ಮ ಬದುಕಿನಲ್ಲಿ ಹೊತ್ತುಕೊಂಡು ನೀವು ಬದುಕಿದ್ರೆ ಸಾಕು, ಗಾಂಧಿಯನ್ನು, ಕುವೆಂಪು ಅವರೆಲ್ಲರನ್ನೂ ಕೂಡ ಅವರ ಅವರ ಬದುಕಿನ ಸಾರ ಸಂಗ್ರಹವನ್ನು ನಿಮ್ಮದಾಗಿಸ್ಕೊಂಡ್ಬಿಡ್ತೀರಿ ಅಂಥೇಳಿ ನಾನಾದರೂ ಕೂಡ ಅಂದ್ಕೊಂಡಿದ್ದೇನೆ. ಇದೇ ಕುರಿತು ಅವ್ರು ಹೇಳಿದ್ರು, ಒಂದು ಮಗುವಿನ ನಗು ಇದೆಯಲ್ಲ, ಚೈಲ್ಡ್ ಲೈಕ್ ನೈವತೆ ಅಂತಾರೆ, ಆ ಸರಳತೆ, ಆ ಸಿಂಪ್ಲಿಸಿಟಿ, ಅದು ಗಾಂಧಿಯವರಲ್ಲಿ ಕಾಣ್ತೀವಿ, ರಾಮಕೃಷ್ಣ ಪರಮಹಂಸರಲ್ಲಿ ಕಾಣ್ತೇವೆ. ಆ ಶುದ್ಧ ಪರಿಶುದ್ಧವಾದಂಥ ಒಂದು ಆ ಒಂದು ಆ ನಗು ಇದೆಯಲ್ಲ, ಅದು ಏನದು ಸಾಮಾನ್ಯವಾದ್ದಲ್ಲ, ಅದು ಅದು ದೊಡ್ಡ ಒಂದು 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 ಅದು ದೊಡ್ಡ ಒಂದು ಆಧ್ಯಾತ್ಮಿಕ ಶಕ್ತಿಯ ಒಂದು ಪ್ರತೀಕ ಅಂತ ಹೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಅಂತಹದ್ದು ನಮ್ಮ ಕನ್ನಡ ಕೊಡಬಲ್ಲದು ಅನ್ನುವಂಥದ್ದನ್ನು ಅವರು ಬಹಳ ಚೆನ್ನಾಗಿ ಇವತ್ತು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಒಟ್ಟಾರೆ ಸ್ನೇಹಿತರೆ, ಗಾಂಧಿಯವರು ಪ್ರತಿಪಾದಿಸಿದಂಥ ಸತ್ಯ ಮತ್ತು ಅಹಿಂಸೆ ಇವು ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯ ಒಂದು ಅವಿಭಾಜ್ಯ ಅಂಗ. ಸತ್ಯ ಅನ್ನುವಾಗ ಗಾಂಧಿಯವರ ಅರ್ಥದಲ್ಲಿ ಸುಳ್ಳು ಹೇಳದೇ ಇರೋದಲ್ಲ, ಸತ್ಯ ಅಂತಂದರೆ ಧೈರ್ಯ. ಅಹಿಂಸೆ ಅಂತಂದರೆ ಯಾರಿಗೂ ಒಡಿದೆ ಬಡಿದೇ ಇರೋದಲ್ಲ. ಆಶಾದೇವಿ ಮೇಡಮ್ ಅವರು ಹೇಳಿದಾಗೆ ಎಲ್ಲರನ್ನೂ ಪ್ರೀತಿಸುವುದೇ ಅಹಿಂಸೆ. ಹಾಗಾಗಿ ಎಲ್ಲರನ್ನ ಪ್ರೀತಿಸುವಂಥದ್ದು, ನಾವು ಧೈರ್ಯವಾಗಿ ಬದುಕುವಂಥದ್ದು ಇದೆಯಲ್ಲ, ಇದೇ ನಿಜವಾದ ಒಂದು ಒಂದು ಕನ್ನಡ ಸಂಸ್ಕೃತಿಯ ಒಂದು ದೊಡ್ಡ ಶಕ್ತಿ. ಅದನ್ನು ನಾವು ನಮ್ಮದಾಗಿಸಿಕೊಂಡು ನಾವೆಲ್ಲ ಬಾಳೋಣ, ತನ್ಮೂಲಕ ಒಂದು ಒಳ್ಳೆಯ ನಾಡನ್ನು ಕಟ್ಟೋಣ. ಇಡೀ ಕನ್ನಡ ನಾಡು ದೇಶಕ್ಕೆ ಯಾಕೆ, ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗುವ ರೀತಿಯಲ್ಲಿ ನಾವೆಲ್ಲ ಬಾಳೋಣ ಅನ್ನೋಂಥ ಮಾತು ಹೇಳಿ ಎಲ್ಲರೂ ಒಂದಿಸ್ ನಾನು ಮಾತು ಮುಗಿಸ್ತೇನೆ.
ನಾಡ ಹಬ್ಬನ ಬರೀ ಕೇವಲ ಮನರಂಜನೆಗೆ ಅಂತ ನಾವು ಆಚರಣೆ ಮಾಡಲ್ಲ. ನಾವು ನುಡಿ ಹಬ್ಬ ಮತ್ತು ನಾಡ ಹಬ್ಬ ಅಂತ ಎರಡೂ ರೀತಿಯಲ್ಲಿ ಕನ್ನಡ ಭಾಷೆ ಮತ್ತು ಕರ್ನಾಟಕವನ್ನು ಪ್ರತಿನಿಧಿಸುವಂಥ ಆಹಾರಗಳು, ಉಡುಪುಗಳು ಮತ್ತು ಭಾಷೆ ಅಂದರೆ ಮಾತು, ಇದೆಲ್ಲನೂ ಸೇರಿ ಒಟ್ಟಾಗೆ ನಮ್ಮ ಮಕ್ಕಳಿಗೆ ಒಂದು ಇದುವರೆಗೂ ಏನೇನೆಲ್ಲ ನಮ್ಮಲ್ಲಿ ನಾವು ಹಳೆಯ ಕನ್ನಡದ ನೆಲದ ಚರಿತ್ರೆಯನ್ನು ಜ್ಞಾಪಿಸ್ಕೋತೀವಿ ಅಂಥದ್ದೆಲ್ಲವೂ ಮತ್ತೆ ಈ ತಂತ್ರಜ್ಞಾನದ ಯುಗದಲ್ಲಿ ಅವ್ರಿಗೆ ನೆನಪಾಗಬೇಕು ಅನ್ನೋದೊಂದು. ಮತ್ತು ವಿದ್ಯಾರ್ಥಿಗಳೇ ಇದನ್ನೆಲ್ಲ ಒಂದು ಸ್ತಬ್ಧ ಚಿತ್ರದ ಮೂಲಕ ಆಗಲಿ, ಕನ್ನಡದ ದೇಸಿ ಆಟಗಳಾಗಲಿ, ದೇಸಿ ತಿನಿಸುಗಳಾಗಲಿ ಇದೆಲ್ಲ ಅವರೇ ತಯಾರು ಮಾಡಲಿ ಅಂತ ಭಾಗವಹಿಸಲಿ ಅನ್ನೋದು ನಮ್ಮ ಉದ್ದೇಶ. ಜೊತೆಗೆ ಇವತ್ತೆಲ್ಲ ಸ್ವಲ್ಪ ಮೊಬೈಲು ಹೆಚ್ಚಾಗಿರೋದ್ರಿಂದ ಮೊಬೈಲ್ ಇಟ್ಕೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವ್ರು ಕೂತ್ ಬಿಡೋದ್ರಿಂದ ಇದು ಗುಂಪಿನ ಕೆಲಸ. ಆದ್ದರಿಂದ ಎಲ್ಲರೂ ಒಟ್ಟಾಗಿ ಅವರು ಜೊತೆ ಜೊತೆಗೆ ಸೇರಿಸ್ಕೊಂಡು ಈ ಕೆಲಸ ನಿರ್ವಹಿಸಲಿ ಅಂತ ಹಾಗಾಗಿ ನಾವು ಈ ಕಾರ್ಯಕ್ರಮನೆಲ್ಲ ಆಯೋಜನೆ ಮಾಡಿದ್ದೀವಿ. ಮತ್ತು ನುಡಿ ಹಬ್ಬಕ್ಕೆ ಪ್ರತಿ ಸಲ ಒಬ್ಬೊಬ್ಬ ಕವಿಗಳನ್ನು, ನಾಡದ ಮಹತ್ವದ ಕವಿಗಳನ್ನು ವಿದ್ಯಾರ್ಥಿಗಳಿಂದಲೇ ಓದಿಸಿ ಅವರು ಪ್ರಬಂಧನೆ ಮ ಪ್ರಬಂಧವನ್ನು ಮಂಡನೆ ಮಾಡುವಂಥ ಕೆಲಸ ಕೂಡ ಮಾಡ್ತಾ ಬಂದಿದ್ದೀವಿ. ಅದೊಂದು ವಿದ್ಯಾರ್ಥಿಗಳಿಗೆ ವಿಚಾರ ಸಂಕಿರಣ ಅಂತ ಆಗ್ತಾಯಿದೆ. ಇವತ್ತು ಈ ನಾಡ ಹಬ್ಬದ ಪ್ರಯುಕ್ತ ನೀವೇ ಗಮನಿಸಿದಾಗೆ ಅನೇಕ ಸ್ತಬ್ಧ ಚಿತ್ರಗಳಿದೆ, ಪುಸ್ತಕ ಪ್ರದರ್ಶನ ಇದೆ, ಮತ್ತು ಕ್ರೀಡೆಗಳು ಅಂದರೆ ಆಟೋಟಗಳಿವೆ. ಹೀಗೆ ಬೇರೆ ಬೇರೆ ಆಯಾಮಗಳನ್ನು ಒಳಗೊಂಡಂಥ ಎಲ್ಲವೂ ವಿದ್ಯಾರ್ಥಿಗಳೇ ಮಾಡಿರುವಂಥದ್ದು. ಅವರು ಮುನ್ನೆಲೆ ನಿಂತು ಮಾಡಲಿ ಅನ್ನೋದು, ಮತ್ತು ಹೆಚ್ಚು ಹಣ ಖರ್ಚು ಮಾಡ್ದಲೇ ಒಂದು ಕಸರಿಂದ ರಸ ಆಗಲಿ ಅನ್ನೋ ಕಾರಣಕ್ಕಾಗಿ ಅವರೇ ತೊಡಗಿಸ್ಕೊಂಡು ಮಾಡಿರೋದು ನಮ್ಮ ವಿಶೇಷ.
ತಮ್ಮ ಹೆಸರು?
ನಾನು ಡಾಕ್ಟರ್ ಗೀತಾ ಡಿ ಸಿ, ಕನ್ನಡ ವಿಭಾಗದ ಮುಖ್ಯಸ್ಥೆ.
ಇವತ್ತಿನ ಈ ಒಂದು ಸುದಿನದಲ್ಲಿ ನಾವು ಕನ್ನಡದ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಈ ಹಬ್ಬದಲ್ಲಿ ಆಶಾದೇವಿಯವರು ಭಾಗವಹಿಸಿದ್ದಾರೆ. ಡಾಕ್ಟರ್ ಉಡೆ ಪಿ ಕೃಷ್ಣರವರು, ಪ್ರೊಫೆಸರ್ ಗೋದಾಮಣಿ ಮೇಡಮ್ ಅವರು ಕೂಡ ಭಾಗವಹಿಸಿದ್ದಾರೆ. ಇದೊಂದು ವಿಭಿನ್ನವಾದ ರೀತಿಯಲ್ಲಿ ನಾವು ಈ ಒಂದು ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಇದರಲ್ಲಿ ನಮ್ಮಲ್ಲಿ ಅಂತರ್ ರಾಜ್ಯದ ವಿದ್ಯಾರ್ಥಿಗಳು, ವಿದೇಶಿ ವಿದ್ಯಾರ್ಥಿಗಳು ಇದ್ದಾರೆ. ಎಲ್ಲರೂ ಸೇರಿ ಈ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಮುಖ್ಯ ಮೂಲ ಉದ್ದೇಶ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿಯನ್ನು, ಪರಿಚಯವನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ತಲುಪಿಸೋದು. ಇವತ್ತಿನ ಈ ಆಧುನಿಕ ಯುಗದಲ್ಲಿ ಸಂಸ್ಕೃತಿ, ಭಾಷೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಗಮನ ಅಷ್ಟು ಕಡಿಮೆ ಆಗಿದೆ. ಅದನ್ನು ಜಾಸ್ತಿ ಮಾಡುವ ಉದ್ದೇಶದಿಂದ ಈ ಒಂದು ದೊಡ್ಡ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ದೇಶೀಯ ಉಡುಗೆ ತೊಡುಗೆಗಳು, ದೇಶೀಯ ಪುಸ್ತಕಗಳ ಪ್ರದರ್ಶನಗಳು ಮತ್ತು ಅನೇಕ ದೇಶೀಯ ಆಟಗಳನ್ನು ಕೂಡ ನಾವು ಇವತ್ತಿನ ದಿನ ಮತ್ತು ಅವರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವು ನೆರವೇರಿಸಿಕೊಡ್ತಾ ಇದ್ದೇವೆ. ಧನ್ಯವಾದಗಳು.
ಹಬ್ಬವನ್ನು ಅಥವಾ ನುಡಿ ಹಬ್ಬವನ್ನು ಆಚರಣೆ ಮಾಡಿದರು. ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಈಗ ತಾನೇ ಪಿನ್ ನಮ್ಮ ಪ್ರಾಂಶುಪಾಲರು ಹೇಳಿದಾಗೆ ವಿದೇಶದ ವಿದ್ಯಾರ್ಥಿಗಳು, ಅನ್ಯ ರಾಜ್ಯದ ವಿದ್ಯಾರ್ಥಿಗಳು, ಅನ್ಯ ಭಾಷೆ ವಿದ್ಯಾರ್ಥಿಗಳಿಗೆ ಕನ್ನಡವನ್ನು ಕಡ್ಡಾಯ ಕಲಿಸಲೇಬೇಕು ಅಂತೇಳಿ ಕನ್ನಡ ವಿಭಾಗದವ್ರಿಗೆ ಮತ್ತು ಆಂಗ್ಲ ವಿಭಾಗದವ್ರಿಗೆ, ಯಾಕೆಂದರೆ ಅವ್ರಿಗೆ ಭಾಷೆ ಮೂಲಕ ಸಂವಹನ ಕಲಿಸ್ಬೇಕಲ್ಲ, ಅದಕ್ಕೆ ಕಲಿಸ್ಕೊಳ್ಬೇಕು ಅಂತೇಳಿ ವರ್ಷ ಪೂರ್ತಿ ನಮ್ಮ ಪ್ರಾಂಶುಪಾಲರು ಅವರೇ ಸ್ವತಃ ಮುತುವರ್ಜಿ ವಹಿಸಿ ಆ ಕೆಲಸವನ್ನು ನಮ್ಮ ಕಾಲೇಜಲ್ಲಿ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಇಷ್ಟು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿಕ್ಕೆ ಅದೇ ಕಾರಣ. ಪ್ರತಿನಿತ್ಯ ಕನ್ನಡ ಕಲಿಸ್ತಾ ಇರ್ತೀವಿ ಅನ್ಯ ಭಾಷೆ ವಿದ್ಯಾರ್ಥಿಗಳಿಗೆ, ಅದೇ ಕಾರಣ ಇಷ್ಟೆಲ್ಲ ಭಾಗವಹಿಸ್ಲಿಕ್ಕೆ.
ಚೆನ್ನಾಗಿ ಮೂಡಿ ಬಂದಿತು. Madam H O D madam Geetha ಅವರು ಮತ್ತು ಪ್ರಿನ್ಸಿಪಾಲ್ರವರು ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ರು. ಉಡುಪಿ ಕೃಷ್ಣ ಅವರು, ಆಶಾದೇವಿಯವರು ಬಹಳ ಚೆನ್ನಾಗಿ ಮಾತನಾಡಿದರು. ಅದರಿಂದ ನನಗೆ ಬಹಳ ಸಂತೋಷವಾಗಿದೆ.